ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಚನ್ನರಾಯಪಟ್ಟಣ ತಾಲೂಕು ನಲ್ಲೂರ ಬಳಿ ಇರುವಂತಹ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಪುರಸಭೆ ವತಿಯಿಂದ ಗಿಡ ನೆಡಲಾಯಿತು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಹಾಗೂ ಪುರಸಭೆಯ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಪುರಸಭೆಯಿಂದ ನಗರಸಭೆ ಉನ್ನತ ಮಟ್ಟಕ್ಕೆ ಇದು ಅಪ್ಗ್ರೇಡ್ ಆದ್ರೆ ನಮ್ಗೆ ಹೆಚ್ಚಿನ ಅನುದಾನ ಸಿಗುತ್ತೆ. ಪಾಪ ವೈಯಕ್ತಿಕವಾಗಿ ಅದನ್ನ ತಗೊಂಡು ಕಳೆದ ಆರು ತಿಂಗಳಿಂದ ಅವರು ಫಾಲೋ ಅಪ್ ಅಲ್ಲಿ ಇದ್ದಾರೆ. ಅವ್ರ ಜೊತೆ ನಾನು ಕೂಡ ಇದ್ದೀನಿ. ಮೊನ್ನೆ ದೀಪಾ ಚೋಳಮ್ ಅವರಿಗೆ ಪರ್ಸನಲ್ ಆಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡಿ ಆರ್ ಡಿ ಪಿ ಆರ್ ಕಳಿಸಿ ಸರ್ಕಾರದ ಲೆವೆಲ್ ಜರೂರಾಗಿ ಇದಾಗ್ಬೇಕು ಅಂತ ತುಂಬಾ ಪ್ರಾಮಾಣಿಕವಾಗಿ ಅದನ್ನ ನಿರ್ವಹಿಸಿದ್ರೆ ಅವ್ರಿಗೆ ನಮ್ಮ ಪುರಸಭೆ ವತಿಯಿಂದ ನಮಗೆ ಗಮನ ಇರಲಿ. ವ್ಯಸನ ಒಳ್ಳೇದು ಸೀಮಿತವಾಗಿದ್ರೆ, ಅದನ್ನೇ ನೀವು ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವರು ಹತ್ತು ಗಂಟೆ ಹತ್ತುವರೆಗೆಲ್ಲ ಮಾತಾಡ್ಸಕ್ಕಾಗದ ಸ್ಥಿತಿಲಿ ಇದ್ದೀರಾ, ದಯವಿಟ್ಟು ಇದನ್ನ ತಿದ್ಕೊಳ್ಳಿ, ಇದು ಒಳ್ಳೇದಲ್ಲ. ಈಗ ಕಳೆದ ಬಾರಿ ಕಳೆದ ಒಂದು ವರ್ಷದಲ್ಲೇ ನಾವು ನೋಡಿರೋದು ಎರಡನೇ ಸಾವು, ಮೂರನೇ ಸಾವು. ಎಷ್ಟು ಜನ ಹೋದ್ರಪ್ಪ ಮಂಜು? ಮೂರನೇ ಸಾವು. ದಯವಿಟ್ಟು ನಾವಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮನುಷ್ಯನ್ಗೆ ಪ್ರಾಣಕ್ಕಿಂತ ದೊಡ್ಡದು ಯಾವ್ದು ಇಲ್ಲ. ದಯವಿಟ್ಟು ಗಮನ ಆರೋಗ್ಯದ ಕಡೆ ಗಮನ ಹರಿಸಿ. ವಿಶ್ವ ಪರಿಸರ ದಿನ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಪ್ರಾಪಂಚಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಇವತ್ತು ಎರಡು ಪರ್ಸೆಂಟ್ ತಾಪಮಾನ ಜಾಸ್ತಿ ಆಗಿದೆ ಸೆಲ್ಸಿಯಸ್. ಅದಾಗೋದ್ರಿಂದ ರೈತ ಬೆಳೆಗಳ ಬೆಳೀತಕ್ಕಂಥ ಬೆಳೆಗಳ ಮೇಲೆ ಪರಿಣಾಮ ಆಗ್ತದೆ. ಮಾನಸಿಕವಾಗಿ ನಮ್ಮ ಒಂದು ದೇಹದ ಮೇಲೆ ಪರಿಣಾಮಗಳು ಕೂಡ ಬೀರುವಂತ ಒಂದು ಸನ್ನಿವೇಶಗಳಿರ್ತವೆ. ಆಕ್ಸಿಜನ್ ಕೊರತೆ ಆಗ್ತಾ ಇದೆ. ಇದೆಲ್ಲ ಆ ಒಂದು ದೂರದೃಷ್ಟಿಯ ಕಲ್ಪನೆ ದೃಷ್ಟಿಯಿಂದ ಪರಿಸರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು, ಗಮನವನ್ನು ಹರಿಸ್ಬೇಕು. ಇವತ್ತು ನಮ್ಗೆ ಒಂದು ಒಂದು ಹೆಮ್ಮೆಯ ಒಂದು ವಿಷಯ ವಿಷಯ ಏನಪ್ಪಾ ಅಂದ್ರೆ, ಚನ್ನರಾಯಪಟ್ಟಣ ನಗರ ಒಂದು ಉತ್ತಮ ಒಂದು ಪರಿಸರವನ್ನು ಹೊಂದಿರುವಂತ ದೇಶದಲ್ಲೇ ಮೊದಲ ಒಂದು ಕೇಂದ್ರ ಸ್ಥಾನ ಚನ್ನರಾಯಪಟ್ಟಣ ಆಗಿರುವಂತದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಚಾರ.